ನಾವು ಯಾದಗಿರಿ, ಗುಲ್ಬರ್ಗ ಮತ್ತು ಯಾದಗಿರಿ ವಕ್ಫ್ ಅದಾಲತನ ಹಮ್ಮಿಕೊಂಡಿದ್ವಿ. ಅಲ್ಲಿ ಟೋಟಲ್ ಅರ್ಜಿಗಳು ಬಂದಿದ್ದು ಗುಲ್ಬರ್ಗಾದು 368 ಅರ್ಜಿಗಳು ಬಂದಿತ್ತು. ಅದರಲ್ಲಿ 100 ಎನ್ಕ್ರೋಚ್ಮೆಂಟ್ ಆಗಿದೆ ಹಾಗೂ ಖಾತಾ ಆಗಬೇಕು, ಸರ್ವೆ ಆಗಬೇಕಂತ ಒಂದು 100 ಅರ್ಜಿಗಳು ಬಂದಿತ್ತು. 55 ಅರ್ಜಿಗಳು ನಾವು ಖಬ್ರಸ್ತಾನ್ಗೆ ಜಾಗ ಕೇಳಿದ್ದೀವಿ ಅಂತ ಹೇಳ್ಬಿಟ್ಟು ಆ ಅರ್ಜಿಗಳು ಬಂದಿತ್ತು. ಮಿಕ್ಕಿದ್ದು 200 ಅರ್ಜಿಗಳು ಅನುದಾನ ಮತ್ತು ಮುತ್ತಲ್ಲಿಸು ಕಮಿಟಿ ಮಾಡಿಕೊಡ್ಬೇಕಂತ ಕೇಳ್ಕೊಂಡಿದ್ರು. ಅದೇ ಥರ ಯಾದಗಿರಿದ್ದು ಟೋಟಲ್ 82 ಅರ್ಜಿಗಳು ಬಂದಿತ್ತು. ಅದ್ರಲ್ಲಿ 38 ಅರ್ಜಿಗಳು ಎನ್ಕ್ರೋಚ್ಮೆಂಟ್, ಖಾತಾ, ಸರ್ವೆ ಆಗಬೇಕಂತ ಅರ್ಜಿಗಳು ಬಂದಿತ್ತು. 33 ಖಬ್ರಸ್ತಾನದಂತ ಬಂದಿತ್ತು. 11 ಸಮ ಇದು ಬೇರೆದು ನಮ್ಮ ಕಮಿಟಿ ಮಾಡಿಕೊಡಿ, ಆಮೇಲೆ ಅನುದಾನ ಬೇಕಂತ 11 ಅರ್ಜಿಗಳನ್ನು ಕೊಟ್ಟಿದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ DC ಅವ್ರ ಮೀಟಿಂಗ್ ಇದ್ದೀರಿ. DC, tahsildar, AC, ಆಮೇಲೆ ಮುನ್ಸಿಪಾಲ್ಟಿ, RDPR ಅವ್ರ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳದ್ದು ಇವತ್ತು ಮೀಟಿಂಗ್ ಇತ್ತು. ಭಾಳ ದಿನದಿಂದ ನಮ್ಮ ವಫ್ದು ಖಾತೆಗಳು ಪೆಂಡಿಂಗ್ ಇತ್ತು. ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಟೋಟಲ್ 1768 ಖಾತೆಗಳು ಪೆಂಡಿಂಗ್ ಇತ್ತು. ಅದರಲ್ಲಿ 252 ಖಾತೆಗಳು ಮಾಡಿಕೊಟ್ಟಿದ್ರು. 516 ಖಾತೆಗಳು ಪೆಂಡಿಂಗ್ ಇತ್ತು. ಅದು ಒಂದು ತಿಂಗಳಲ್ಲಿ ಮಾಡಿಕೊಡ್ತೀನಂತ ಮೊನ್ನೆ DC ಅವರು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಒಂದು ತಿಂಗಳಲ್ಲಿ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಥರ ಯಾದಗಿರಿದು ಟೋಟಲ್ 494 ಖಾತೆಗಳು ಆಗಬೇಕಾಗಿತ್ತು. ಅದ್ರಲ್ಲಿ 337 ಖಾತೆ ಆಗಿತ್ತು, 157 ಖಾತೆ ಪೆಂಡಿಂಗ್ ಇತ್ತು. DC madam ಮತ್ತು ಸಂಬಂಧಪಟ್ಟ ತಹಸೀಲ್ದಾರ್ಗಳು ನಾವು ಒಂದು ತಿಂಗಳು ಟೈಮ್ ಕೊಡಿ ಸರ್, ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಇಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದು ಟೋಟಲ್ ಗುಲ್ಬರ್ಗಾದಲ್ಲಿ 118 ಎಕರೆ ಎನ್ಕ್ರೋಚ್ ಇಲ್ಲ, ಟೋಟಲ್ ಇಲ್ಲಿರೋದು ವಫ್ ಆಸ್ತಿ ಇರೋದು ಟೋಟಲ್ ಗುಲ್ಬರ್ಗಾದಲ್ಲಿ 21,440, ಅದ್ರಲ್ಲಿ 3610 ಎನ್ಕ್ರೋಚ್ಮೆಂಟ್ ಆಗಿದೆ. ಎನ್ಕ್ರೋಚ್ಮೆಂಟ್ ಅಂದರೆ ಬೇರೆ ಬೇರೆ ಇಲಾಖೆಯವರು, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಒಂದು 23 ಎಕರೆದಲ್ಲಿ ಆಲಂದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಕಟ್ಬಿಟ್ಟಿದ್ದಾರೆ ನಮ್ಮ ವಫ್ ಆದಿದಲ್ಲೇ. ಆ ಥರ ಎಲ್ಲ ಸೇರಿ 3610 ಎನ್ಕ್ರೋಚ್ಮೆಂಟ್ ಆಗಿದ್ದು, ಯಾದಗಿರಿದಲ್ಲಿ ಟೋಟಲ್ ವಫ್ ಆಸ್ತಿ ಇರೋದು 6194 ಎಕರೆ, ಅದರಲ್ಲಿ 123 ಎಕರೆ ಎನ್ಕ್ರೋಚ್ಮೆಂಟ್ ಆಗಿತ್ತು. ಮೊನ್ನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, SP ಅವರು ಬಂದಿದ್ದರು. DC madam, ಇಲ್ಲ ಸರ್, ನಮ್ಗೆ ಒಂದು ತಿಂಗಳು ಟೈಮ್ ಕೊಡಿ, ಒಂದು ತಿಂಗಳಲ್ಲಿ ಆದಷ್ಟು ನಾವು ಎನ್ಕ್ರೋಚ್ಮೆಂಟ್ ತೆಗ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲ, ಇವನ್ನ ಈಗ ಒಂದು ಗೆಜೆಟ್ ಆದರೆ, ಒಂದು ಸತಿ ವಫ್ ಆಗಿ ಗೆಜೆಟ್ ಆದರೆ, ಇದೆಲ್ಲ ನಮ್ಮ ಆಸ್ತಿಗಳು. ಟೋಟಲ್ ವಫ್ ಆಸ್ತಿ ಇರೋದು ಇಡೀ ರಾಜ್ಯದಲ್ಲಿ 1,11,000 ಎಕರೆ ಟೋಟಲ್ ವಫ್ ಆಸ್ತಿ ಇರೋದು. ಎಷ್ಟು? 1,11,000 ವಫ್ ಆಸ್ತಿ ಇರೋದು. ಭಾಳ ಜನದಲ್ಲಿ ಕನ್ಫ್ಯೂಷನ್ ಇದೆ, ಈ ವಫ್ ಅಂದರೆ ಸರ್ಕಾರಿ ಜಾಗ ಅಂತ. ಈ ಸರ್ಕಾರಿ ಇಲ್ಲ, ದಾನಿಗಳು ದಾನ ಮಾಡಿರೋದು. ಒಂದು ಇಂಚು ನಾವು ವಫ್ ಬೋರ್ಡಲ್ಲಿ ಒಂದು ಇಂಚು ಸರ್ಕಾರಿ ಜಾಗ ನಮ್ದಿಲ್ಲ.
ಒಂದು ಇಂಚು ಜಾಗ ನಾವು ತಗೊಂಡಿಲ್ಲ. ಉಲ್ಟಾ ಸರ್ಕಾರ ನಮ್ದು ಅಕ್ವೈರ್ ಮಾಡ್ಕೊಂಡಿದೆ. ಬಹಳಷ್ಟು ಕಡೆ, ಬಹಳ ಡಿಸ್ಟಿಕ್ ಅಲ್ಲಿ ನಮ್ಮ ವಕ್ಫ್ ಜಾಗದಲ್ಲಿ ಸರ್ಕಾರ, ಈಗ ಉದಾಹರಣೆ ಕೊಟ್ಟೆ ನಾನು. ಗುಲ್ಬರ್ಗಾದಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ, 23 ಎಕರೆ ನಮ್ಮದು. ಇನ್ನೊಂದು ರೈಲ್ವೇದವರು ನಮ್ಮ ಜಾಗದಲ್ಲೇ ನಮ್ಮ ಪರಿಹಾರನೂ ಕೊಟ್ಟಿಲ್ಲ, ನಮ್ಮ ಬೇರೆ ಆಲ್ಟರ್ನೇಟ್ ಸೈಡು ಕೊಟ್ಟಿಲ್ಲ. ಆ ಥರ ರೈಲ್ವೇದವರು ಡಿಪಾರ್ಟ್ಮೆಂಟ್. ಬರೇ ನಾವು ಸರ್ಕಾರದಿಂದ ಯಾವಾಗ ತೊಗೊಂತೀವಿ? ಮಶಾನಕ್ಕೆ ತೊಗೊಂತೀವಿ ನಾವು, ವಕ್ಫ್ಗೆ ಒಂದು ಇಂಚು ತಗೊಳ್ಳಲ್ಲ. ಆ ಥರ 1,11,000ದಲ್ಲಿ ನಮ್ಮ ಕೈಯಲ್ಲಿರೋದು. ನಾವೇನಕ್ಕೆ ವಕ್ಫ್ ಅದಾಲತ್ ಮಾಡ್ತಾ ಇರೋದು? ವಕ್ಫ್ ಅದಾಲತ್ ಏನಕ್ಕೆ ಮಾಡ್ತಾ ಇರೋದು ಅಂದರೆ ಭಾಳಷ್ಟು ಸಮಸ್ಯೆಗಳು ಇದೆ ವಕ್ಫಲ್ಲಿ ಅಂತ. ದಾನಿಗಳು ಏನಕ್ಕೆ ದಾನ ಮಾಡಿರೋದು? ದಾನಿಗಳು ದಾನ ಮಾಡಿ ಆ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ. ಅವ್ರ ಕಡೆ ನೆಂಟರು ರಿಲೇಷನ್ ಇರ್ತಾರೆ. ಅದು ಬಿಟ್ಟು ವಕ್ಫ್ ಏನಕ್ಕೆ ಮಾಡಿದ್ದಾರೆ ಅಂದರೆ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಪಾಪ ಅವ್ರು ದಾನ ಮಾಡಿರೋದು. ಇಲ್ಲಿ ನೋಡಿದ್ರೆ ಟೋಟಲ್ 1,11,000ದಲ್ಲಿ ಬರೇ ನಮ್ಮ ಕೈಯಲ್ಲಿ, ವಕ್ಫ್ ಕೈಯಲ್ಲಿರೋದು 23,640 ಎಕರೆನೇ ನಮ್ಮ ಕೈಲಿರೋದು. ಮಿಕ್ಕಿದ 84,000 ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಯಾರೋ ಪ್ರೈವೇಟವ್ರು ಎನ್ಕ್ರೋಚ್ ಮಾಡಿದ್ದಾರೆ, ಸರ್ಕಾರದ ಎನ್ಕ್ರೋಚ್ಮೆಂಟ್ ಇದೆ. ಆ ಹಿನ್ನೆಲೆಯಲ್ಲೇ ನಾವೇನು ಮಾಡ್ತಾ ಇದೀವಿ, ಎಲ್ಲ ಕಡೆ ವಕ್ಫ್ ಅದಾಲತ್ ಮಾಡಿ ಇದ್ ಬಗ್ಗೆ ಸಮಸ್ಯೆನ ಬಗೆಹರ್ಸಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಇದು ಎಂಟನೇದು ಇದು ವಕ್ಫ್ ಅದಾಲತ್. ನಾವು ಮೊದಲೇ ವಕ್ಫ್ ಅದಾಲತ್ ಬೆಳಗಾಮಲ್ಲಿ ಮಾಡಿದ್ವಿ, ಎರಡನೇ ಅದಾಲತ್ ನಾವು ಬೀದರಲ್ಲಿ ಮಾಡಿದ್ವಿ, ಅದಾದ್ಮೇಲೆ ನಾವು ಹುಬ್ಳಿ, ಧಾರವಾಡ, ಕಾರವಾರದ್ದು ಮಾಡಿದ್ವಿ, ಆಮೇಲೆ ಹಾವೇರಿ, ಗದಗ್, ಆಮೇಲೆ ಗುಲ್ಬರ್ಗ, ಯಾದಗಿರಿ, ಈ ಒಂಬತ್ತನೇದು, ಒಂಬತ್ತನೇ ವಕ್ಫ್ ಅದಾಲತ್ ಮಾಡ್ತಾ ಇದೀವಿ. ಪ್ರತಿ ತಿಂಗಳಲ್ಲಿ ಒಂದು ಮೂರು ಡಿಸ್ಟಿಕಲ್ಲಿ ವಕ್ಫ್ ಅದಾಲತ್ ಮಾಡಿಬಿಟ್ಟು ನಮ್ಮ ಸಮಸ್ಯೆಗಳು ಬಗೆಹರ್ಸಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇದೆ, ಈಗ ಕೋರ್ಟ್ಗಳು ಇದ್ರೆ ಏನು ಸಮಸ್ಯೆ ಆಗಲ್ಲ. ನ್ಯಾಯಾಲಯದಲ್ಲಿ ನಮ್ಗೆ ವಿಶ್ವಾಸ ಇದೆ, ನ್ಯಾಯಾಲಯದಲ್ಲಿ ನಾವು ಫೈಟ್ ಮಾಡ್ತಾ ಇದ್ದೀವಿ. ನ್ಯಾಯಾಲಯದಲ್ಲಿ ನಾವು ಫೈಟ್ ಮಾಡಿ ತಗೊಂತೀವಿ ನಾವು.
ಕೋರ್ಟ್ ಅಡಿಯಲ್ಲಿ ಬರುತ್ತಾ ಅಥವಾ ಇಲ್ವಾ ನಿಮ್ಮ
ಇದೆ, ಭಾಳಷ್ಟಿದೆ. ಕೋರ್ಟ್ ಕೇಸಸ್ ಭಾಳಷ್ಟಿದೆ, ಇಲ್ಲ ಅಂತ ಇಲ್ಲ. ಕೋರ್ಟ್ ಕೇಸಸ್ ಭಾಳಷ್ಟಿದೆ. ಅದು ಕರೆಕ್ಟಾಗಿ ಇದುವರೆಗೂ ಫಾಲೋ ಅಪ್ ಮಾಡ್ತಾ ಇಲ್ಲ. ಈಗ ನಾವೇ ಫಾಲೋ ಅಪ್ ಮಾಡಿಬಿಟ್ಟು ಬೇರೆ ಸ್ಪೆಷಲ್ ಟೀಮ್ ಮಾಡ್ತಾ, ಲೀಗಲ್ ಟೀಮ್ ಅಂತ ಹೇಳ್ಬಿಟ್ಟು ಬೇರೆ ಮಾಡ್ತಾ ಇದ್ದೀವಿ. ಈಗ ನಮ್ಮ ರಾಯಚೂರಲ್ಲಿ ಭಾಳಷ್ಟು ಹಿಂದೆನೆ ಜನ ಹೋಗಿ ಸೇರ್ಬಿಟ್ಟಿದ್ದಾರೆ. ಅಲ್ಲಿ ವಕ್ಫ್ ಆಸ್ತಿದಲ್ಲಿ ಹೋಗ್ಬಿಟ್ಟು ಮನೆಗಳು ಕಟ್ಕೊಂಡು 40-50 ವರ್ಷದಿಂದ ಮನೆಗಳು ಕಟ್ಕೊಂಡಿದ್ದಾರೆ. ಈಗ ಉದಾಹರಣೆ ನಾನು ಹೇಳ್ತಾ ಇರ್ತಾವೆ, ಹೇಳ್ತಾ ಇರ್ತೀವಿ ಮಾತಿಗೆ, ಒಂದು 5 ಎಕರೆ ಜಾಗ ಅದು ಎಲ್ಲಿ ರಾಯಚೂರಲ್ಲಿ. ಆ ಜಾಗ ಪಾಪ ಅವತ್ತೇ ಹೋಗಿ ಸೇರ್ಕೊಂಡಿದ್ದಾರೆ. ಅದು ವಕ್ಫ್ ಆಸ್ತಿ ಅದು. ಈಗ ವಕ್ಫ್ ಆಸ್ತಿ ಈಗ ಸ್ಲಮ್ ಬೋರ್ಡ್ ಅಕ್ವೈರ್ ಮಾಡಿಬಿಟ್ಟಿದ್ದಾರೆ. ಈಗ ಸ್ಲಮ್ ಬೋರ್ಡ್ ಅಕ್ವೈರ್ ಆದ್ಮೇಲೆ ಈಗ ಅದೇ ಸರ್ಕಾರ, ಇದು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ, ಒಂದ್ಸತಿ ವಕ್ಫ್ ಗೆಜೆಟ್ ಆದರೆ one Waqf, it is always Waqf ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಆದೇಶ ಇದೆ. ಈಗ ಬಡವ್ರಿಗೆ ಅನ್ಯಾಯ ಮಾಡೋಂಗಾಗ್ತದೆ. ಈಗ ವಕ್ಫ್ ಆಸ್ತಿಯಲ್ಲಿ ಕಟ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಪ್ರಪೋಸಲ್ ಕೊಡ್ತಾ ಇದ್ದೀನಿ ನಾನು. ಆ ಥರ ಎಲ್ಲೆಲ್ಲಿ ಮನೆ ಭಾಳಷ್ಟು, ಅಲ್ಲಿ ಒಂದೇ ಕಡೆ ಇಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಡಿಸ್ಟಿಕಲ್ಲೂ ಆ ಥರ ಸಮಸ್ಯೆಗಳು ಇದೆ. ಭಾಳಷ್ಟು ನಮ್ಮ ವಕ್ಫ್ ಆಸ್ತಿಗಳಲ್ಲಿ ಬಡವ್ರ ಮನೆ ಹಿಂದೆನೆ ಒಂದು 20-30 ವರ್ಷ ಹಿಂದೆನೆ ಮನೆಗಳು ಕಟ್ಬಿಟ್ಟಿದ್ದಾರೆ. ಅಂಥದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ತವ ನಾನೆಲ್ಲ ಮಾಹಿತಿ ತರಿಸ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಎಲ್ಲೆಲ್ಲಿ ಮನೆಗಳು ಕಟ್ಟಿದ್ದಾರೆ ಅದು ಬಿಟ್ಟು ನಮ್ಗೆ ಆಲ್ಟರ್ನೇಟ್ ಜಾಗ ಬೇರೆ ಕೊಡಿ ಅಂತ ಮಾನ್ಯ ಮುಖ್ಯಮಂತ್ರಿ ತಾವು ಕೇಳಬೇಕಂತ ಇದ್ದೀನಿ. ವಕ್ಫ್ ಕಾಲೇಜ್ ಮಾಡಬೇಕಾದ್ರೆ PU college ಅಂತ ಹೇಳ್ಬಿಟ್ಟು ವಕ್ಫಿಂದ ಮಾಡಬೇಕಂದ್ರೆ ಒಂದು ನಮ್ಗೆ ಇಂಟ್ರೆಸ್ಟ್ ಅಮೌಂಟ್ ಇತ್ತು. ಆ ಇಂಟ್ರೆಸ್ಟ್ ಅಮೌಂಟನ್ನು ವೇಸ್ಟ್ ಆಗ ಇಂಟ್ರೆಸ್ಟ್ ಅಮೌಂಟ್ ಇತ್ತು. ನಾವು ಆ ಬೇರೆದಕ್ಕೆ ಉಪಯೋಗಿಸೋದ್ರಿಂದ ಎಜುಕೇಷನ್ ಪರ್ಪಸ್ಸಿಗೆ ಯೂಸ್ ಮಾಡುವ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಎಲ್ಲ 15 ಡಿಸ್ಟಿಕ್ ಐಡೆಂಟಿಫೈ ಮಾಡಿ ಅಲ್ಲಿ ಕಾಲೇಜ್ ಕಟ್ಟಬೇಕಂತ ಕಾಲೇಜ್ ಕಟ್ತಾ ಇದ್ದೀನಿ. 97 ಕೋಟಿ ರೂಪಾಯಿ ಅದು ಸರ್ಕಾರ ದುಡ್ಡಿಲ್ಲ, ಅದು ವಕ್ಫ್ ಬೋರ್ಡ್ ದುಡ್ಡು. ಅದು ವಕ್ಫ್ ಬೋರ್ಡಲ್ಲಿ ದುಡ್ಡಿತ್ತು, ಸುಮ್ಮನೆ ಬೇರೆ ಇದಕ್ಕೆ ಉಪಯೋಗಿಸೋದ್ರೆ ಉಪಯೋಗ ಆಗಲ್ಲ, ಇದು ಎಜುಕೇಷನ್ ಪರ್ಪಸ್ಸಿಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ಒಂದು 15 PU ladies college ಮಾಡಕ್ಕೆ ಕೊಟ್ಟಿದ್ದೀವಿ.